ಓಂ ಗಣಾನಾಂ ತ್ವಾ ಗಣಪತಿಗುಂ ಅವಾಮಹೇ ಕವಿಂ ಕವೀನಾಮುಪಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಭಿಃ ಸೀದಸಾದನಂ. ಓಂ ಗಂ ಗಣಪತಯೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ Kannada astro media ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ಈ ಒಂದು ಚಾನಲ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ಭುತವಾಗಿರ್ತಕ್ಕಂಥ ವಿಡಿಯೋ ಎಲ್ಲವನ್ನು ವೀಕ್ಷಣೆ ಮಾಡಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸಿದ್ಧಿ ಮಾಡ್ಕೊಳ್ಳಿ. ನಿಮಗೇನಾದರೂ ಅದರಲ್ಲಿ ಡೌಟ್ಸ್ ಇದ್ದರೆ ನಮ್ಮನ್ನು ನಾವು ಕೊಡುವಂತಹ ನಂಬರ್ಗೆ ಸಂಪರ್ಕ ಮಾಡಿ. ನಿಮ್ಮ ಒಂದು ಎಲ್ಲ ಒಂದು ಕಷ್ಟಗಳಿಗೆ ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ನಿಮಗೆ ನಾವು ಸೂಚನೆ ಮಾಡ್ತೀವಿ. ಆ ಒಂದು ಪರಿಹಾರದ ರೀತಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿನ ಪಡ್ಕೊಳ್ಳಿ. ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಗಣಪತಿ ಸಿದ್ಧಿಯ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಗಣಪತಿಯನ್ನು ಸಿದ್ಧಿ ಮಾಡ್ಕೊಳ್ಳುವಂಥ ಒಂದು ವಿಚಾರದಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ನಿಷ್ಠೆ, ಶ್ರದ್ಧೆ ಎಲ್ಲವೂ ಇರಬೇಕು. ಯಾಕಂದರೆ ಗಣಪತಿ ಒಲಿಯೋದಷ್ಟು ಸುಲಭ ಅಲ್ಲ. ಗಣಪತಿಯನ್ನು ನೀವು ಬಹಳ ಶ್ರದ್ಧೆಯಿಂದ ಒಲಿಸ್ಕೋಬೋದು. ಒಂದು ಸುಲಭವಾಗಿರ್ತಕ್ಕಂಥ ಒಂದು ತಂತ್ರವನ್ನು ಮಾಡೋದ್ರಿಂದ ನಿಮಗೆ ಜೀವನದಲ್ಲಿ ಬಹಳಷ್ಟು ಅನುಕೂಲ ಅಭಿವೃದ್ಧಿಗಳಾಗುತ್ತೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಗಣಪತಿ ಸಿದ್ಧಿಯನ್ನು ಮಾಡ್ಕೋಬೇಕಾದ್ರೆ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಜಾಗ ಇದೆ. ಆ ಜಾಗದಲ್ಲಿ ಕೂತ್ಕೊಂಡು ಗಣಪತಿ ಸಿದ್ಧಿಯನ್ನು ಮಾಡ್ಕೋಬೇಕು. ಯಾವ ಜಾಗ ಅಂದರೆ, ಎಲ್ಲಿ ಗಣಪತಿ ಒಂದು ದೇವಾಲಯ ಇರುತ್ತೋ ಆ ದೇವಾಲಯದ ಹಿಂಭಾಗದಲ್ಲಿ ಕೂತ್ಕೋಬೇಕು. ಹಿಂಭಾಗದಲ್ಲಿ ಕೂತ್ಕೊಂಡು ಗಣಪತಿ ಸಿದ್ಧಿಯನ್ನು ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು, ಒಂದು ದೀಪವನ್ನು ಇಟ್ಕೋಬೇಕು, ಒಂದಷ್ಟು ಗರಿಕೆಯನ್ನು ಇಟ್ಕೋಬೇಕು. ಇಟ್ಕೊಂಡು ಸಾಂಧ್ಯಾಕಾಲದಲ್ಲಿ, ಸಾಯಂಕಾಲದ ಸಮಯದಲ್ಲಿ ನೀವು ಈ ಒಂದು ಸಿದ್ಧಿಯನ್ನು ಪ್ರಾರಂಭ ಮಾಡಬೇಕು. ಅವತ್ತು ಸಂಕಷ್ಟಹರ ಚತುರ್ಥಿ ಆಗಿದ್ದರೆ, ಮಂಗಳವಾರ ಆಗಿದ್ದರೆ, ವಿನಾಯಕ ಚತುರ್ಥಿ ಆಗಿದ್ದರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಫಲ ಸಿಗುತ್ತೆ ನಿಮಗೆ. ಹಾಗಾಗಿ ಇಂತಹ ಶುಭ ದಿವಸದಲ್ಲಿ ನೀವು ಈ ಒಂದು ಸಿದ್ಧಿಯನ್ನು ಸ್ಟಾರ್ಟ್ ಮಾಡ್ಬೋದು. ಒಂದು ಅದ್ಭುತವಾಗಿರ್ತಕ್ಕಂಥ ನಿಮಗೆ ಬಹಳ ಒಂದು ಅನುಕೂಲವನ್ನು ಕೊಡುವಂತಹ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ಯಾರು ನಮ್ಮಲ್ಲಿ ಬಂದು ಈ ಒಂದು ಸಂಕಲ್ಪ ತಗೊಂಡು ಸಿದ್ಧಿ ಮಂತ್ರವನ್ನು ತಗೊಳ್ತಾರೋ ಅವರಿಗೆ ಆ ಮಂತ್ರವನ್ನು ನಾವು ಕೊಡ್ತೀವಿ. ಈ ಮಂತ್ರವನ್ನು ತಗೊಂಡು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ದೇವಾಲಯದ ಹಿಂಭಾಗದಲ್ಲಿ ಕೂತ್ಕೊಂಡು ಒಂದು ದೀಪ, ಒಂದಷ್ಟು ಗರಿಕೆಯನ್ನು ಇಟ್ಕೊಂಡು ಎಡಗೈಯಲ್ಲಿ ಒಂದು ಗರಿಕೆಯನ್ನು ಇಟ್ಕೋಬೇಕು. ಆ ಗರಿಕೆಗೆ ಆ ಮಂತ್ರವನ್ನು ಹೇಳಬೇಕು. ಆ ಮಂತ್ರವನ್ನು ಹೇಳಿಬಿಟ್ಟು ಅದನ್ನು ಆ ದೀಪದಲ್ಲಿ ಸುಟ್ಟು ಆ ಕಪ್ಪನ್ನು ಒಂದು ಬಟ್ಲಲ್ಲಿ ಹಾಕಬೇಕು. ಅದೇ ಥರ ಪ್ರತಿಯೊಂದು ಗರಿಕೆನೂ ಕೂಡ ಸುಟ್ಟು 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 ಹಾಕ್ತಾ ಇರಬೇಕು. ಏನು ನಿಮ್ಗೆ ಆ ಕಪ್ಪು ಒಂದು ಅಲ್ಲಿ ಕಲೆಕ್ಟ್ ಆಗುತ್ತೋ ಅದನ್ನು 21 ದಿನಗಳ ಕಾಲ ಆ ಕಪ್ಪನ್ನು ಹಚ್ಕೊಂಡು ನೀವು ಯಾವುದೇ ಕೆಲಸಕ್ಕೆ ಹೋದರೂ ಕೂಡ ಆ ಕೆಲಸದಲ್ಲಿ ನಿಮಗೆ ಅಭಿವೃದ್ಧಿ, ಅನುಕೂಲ ಪ್ರತಿಯೊಂದು ಕೂಡ ಸಿಗುತ್ತೆ. ಮಕ್ಕಳಿಗೆ ಹುಷಾರಿಲ್ಲದೆ ಇದ್ದಾಗ ಅದನ್ನು ಹಚ್ಬೋದು ಕಪ್ಪನ್ನು. ಮನೆಗೆ ದೃಷ್ಟಿಯಾಗಿದ್ದರೆ ಕಪ್ಪನ್ನು ಹಚ್ಬೋದು. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಯೋಗ ಇದು. ಈ ಒಂದು ಪ್ರಯೋಗ ತಂತ್ರಸಾರ ಅನ್ನುವಂಥ ಓಲೆಗರಿ ಗ್ರಂಥದಲ್ಲಿದೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಗ್ರಂಥದಲ್ಲಿ ಈ ಒಂದು ಪ್ರಯೋಗವನ್ನು ಅತಿ ಸುಲಭವಾಗಿ ಜನರು ಮಾಡ್ಕೋಬೋದು ಅಂತಕ್ಕಂಥದ್ದು. ಇದಕ್ಕೆ ನಿಮಗೆ ಶ್ರದ್ಧೆ ಭಕ್ತಿ ಇರಬೇಕು. ನಾನು ಹೇಳುವಂಥ ದಿನದಲ್ಲಿ ಬೆಳಗ್ಗೆನೇ ಸ್ನಾನ ಮಾಡಿ ಆ ಗಣಪತಿಗೆ, ಕುಲದೇವರಿಗೆ ವಿಶೇಷವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡಿ, ದೇವಾಲಯದ ಹಿಂಭಾಗದಲ್ಲಿ ಅರ್ಚಕರಿಗೆ ಸ್ವಲ್ಪ ಕೇಳಿಬಿಟ್ಟು ದೇವಾಲಯದ ಹಿಂಭಾಗದಲ್ಲಿ ಕುತ್ಕೊಂಡು ಈ ಒಂದು ಜಪವನ್ನು ಮಾಡ್ತಾ ನಾನು ಹೇಳುವಂತಹ ಒಂದು ಪರಿಕ್ರಮವನ್ನು ಮಾಡ್ಕೋಬೇಕು. ಮಾಡಿಕೊಂಡು ನೀವು ಆ ಒಂದು ಕಪ್ಪನ್ನು ಹಚ್ಕೊಳ್ತಾ ಬರ್ಬೋದು. ಇದರ ಉಪಯೋಗವನ್ನು ಹಲವಾರು ಒಂದು ರೀತಿಯಲ್ಲಿ ಅನುಕೂಲ ಮಾಡ್ಕೋಬೋದು. ನಿಮ್ಮ ಕಾರ್ಖಾನೆಯಲ್ಲಿ ಮಿಷಿನ್ ಓಡ್ತಾ ಇಲ್ಲ ಅಂದರೆ ಅದೇ ಮಂತ್ರವನ್ನು ಹೇಳ್ತಾ ಆ ಕಾರ್ಖಾನೆಯ ಒಂದು ಮಿಷಿನ್ಗೆ ಹಚ್ಚಿ, ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ತೊಂದರೆಗಳು ಅವಾಗವಾಗ ಪದೇ ಪದೇ ಆಗ್ತಾಯಿದೆ, ಎಲೆಕ್ಟ್ರಿಕಲ್ ಆಗ್ತಾಯಿದೆ, ನೀರಲ್ಲಿ ಆಗ್ತಾಯಿದೆ ಅಂದರೆ ಅಲ್ಲಿ ನೀವು ಅದನ್ನು ಹಚ್ಚಬಹುದು. ಮಕ್ಕಳಿಗೆ ಹುಷಾರಿಲ್ಲದೆ ಇದ್ದಾಗ ಮತ್ತು ಬಾಲಗ್ರಹ ಆಗಿದ್ದಾಗ ಈ ಕಪ್ಪು ಬಹಳ ಒಂದು ಉಪಯೋಗಕ್ಕೆ ಬರುತ್ತೆ. ನೀವೇ ಮಾಡಿಕೊಂಡು, ನೀವೇ ತಯಾರು ಮಾಡಿಕೊಂಡು ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ನೀವೇ ಮಾಡಿಕೊಳ್ಳುವಂತಹ ಅತಿ ಸುಲಭವಾಗಿರ್ತಕ್ಕಂಥ ವಿಧಾನ ಇದು. ಇದರ ಹೆಚ್ಚಿನ ಒಂದು ಮಾಹಿತಿ ವಿವರ ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿದಾಗ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ಕೊಡ್ತೀವಿ. ನಮಸ್ಕಾರ.